Lalu ಹೇಳಿಕೆಯನ್ನೇ BJP ಈಗ ಅಸ್ತ್ರ ಮಾಡಿಕೊಂಡಿದೆ. ಮೋದಿ ಪರಿವಾರವೇ ಇಲ್ಲ ಅಂತ Lalu Prasad ಹೇಳಿದ್ದನ್ನ ಈಗ BJP ಅಸ್ತ್ರವನ್ನಾಗಿ ಮಾಡ್ಕೊಳ್ತಾ ಇದ್ದು, Lalu Prasad ಹೇಳಿಕೆಯನ್ನೇ BJP ಈಗ ಚುನಾವಣೆ ಸಂದರ್ಭದಲ್ಲಿ ಅಸ್ತ್ರ ಮಾಡ್ಕೊಳ್ತಾ ಇದೆ. ಮೋದಿಗೆ ಪರಿವಾರವೇ ಇಲ್ಲ ಅಂತ Lalu Prasad ಹೇಳಿದ್ರು. ಸಾಮಾಜಿಕ ಜಾಲತಾಣದಲ್ಲಿ BJP ನಾಯಕರು ಇದಕ್ಕೆ ತಿರುಗೇಟು ಕೊಡ್ತಾ ಇದ್ದು, ಎಲ್ಲಾ ನಾಯಕರ ಎಕ್ಸ್ ಖಾತೆಗಳಲ್ಲಿ ಹೆಸರು ಬದಲಾಗಿದೆ, Modi Ka Parivar ಅಂತ ನಾಯಕರು ಸೇರಿಸಿಕೊಂಡಿದ್ದಾರೆ. ಅಂದ್ರೆ ಎಕ್ಸ್ ಖಾತೆಯ ಹೆಸರನ್ನ ಬೊಮ್ಮಾಯಿ, ಆರ್ ಅಶೋಕ್ ಸೇರಿದಂತೆ BJP ನಾಯಕರು ಈಗ ಬದಲಾಯಿಸಿಕೊಂಡಿದ್ದು Modi Ka Parivar ಅಂತ ಬದಲಾವಣೆ ಮಾಡಿಕೊಂಡಿದ್ದಾರೆ. ಅಂದ್ರೆ ಮೋದಿಗೆ ಪರಿವಾರವೇ ಇಲ್ಲ ಅಂತ ಹೇಳಿದಕ್ಕೆ ನಾವೆಲ್ಲರೂ ಕೂಡ ಮೋದಿಯವರ ಪರಿವಾರದವರೇ ಅನ್ನುವ ರೀತಿ, ಇಡೀ ದೇಶವೇ ಮೋದಿಯವರ ಪರಿವಾರದವರು ಅನ್ನುವ ರೀತಿಯಲ್ಲಿ ಈಗ ಅದನ್ನ campaign ತರ ಮಾಡೋದಕ್ಕೆ BJP ನಾಯಕರು ಮುಂದಾಗಿರೋದು. ಇನ್ನು ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಹಾಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಈಗ ಅದನ್ನ ಟ್ವೀಟ್ ಕೂಡ ಮಾಡಿದ್ದಾರೆ. ಗಮನಿಸಬಹುದು, ಬಸವರಾಜ ಬೊಮ್ಮಾಯಿ Modi Ka Parivar ಎಲ್ಲಾ ಕಡೆಯೂ ಕೂಡ ಈಗ ಆ Modi Ka Parivar ಅನ್ನುವಂತಹ ಯೂಸರ್ ನೇಮ್ ಕಾಣಿಸ್ತಾ ಇದೆ. ಬಸವರಾಜ ಎಸ್ ಬೊಮ್ಮಾಯಿ Modi Ka Parivar. ಎಲ್ಲ BJP ನಾಯಕರು ಈಗ ಸಾಮೂಹಿಕವಾಗಿ ಈ ರೀತಿ ಹೆಸರು ಬದಲಾವಣೆ ಮಾಡಿಕೊಂಡಿದ್ದಾರೆ, Modi Ka Parivar ಅನ್ನುವಂತಹ ಹೆಸರು. ಅಂದ್ರೆ ಕಾರಣ ಇಲ್ಲಿ Lalu Prasad ಯಾದವ್ ಮಾತಾಡಿರುವಂತಹ ಮಾತು, ನಿನ್ನ ಬಳಿ ಪರಿವಾರವಿಲ್ಲ, ನೀನು ಹಿಂದೂ ಅಲ್ಲ, ನಾನಾ ರೀತಿಯಲ್ಲಿ ಅವಹೇಳನಕಾರಿಯಾಗಿ Lalu Prasad ಯಾದವ್ ಏನು ಮಾತಾಡಿದ್ರು, ಅದಕ್ಕೆ ಪ್ರತ್ಯುತ್ತರವಾಗಿ ಇಲ್ಲಿಗ ಎಲ್ಲಾ BJP ನಾಯಕರ ಎಕ್ಸ್ ಖಾತೆಗಳಲ್ಲಿ ಹೆಸರನ್ನ ಬದಲಾವಣೆ ಮಾಡಲಾಗಿದೆ. ಮೋದಿ ಪರಿವಾರ ಇಲ್ಲ ಅಂತ Lalu Prasad ಯಾದವ್ ಹೇಳಿದ್ರಲ್ಲ, ನಾವೆಲ್ಲರೂ ಕೂಡ ಮೋದಿ ಪರಿವಾರದವರೇ ಅಂತ BJP ನಾಯಕರು ತಿರುಗೇಟು ಕೊಡ್ತಾ ಇರೋದು. ಇನ್ನು ಆರ್ ಅಶೋಕ್, ಅಮಿತ್ ಶಾ ಖಾತೆಯಲ್ಲೂ ಕೂಡ ಅಷ್ಟೇ Modi Ka Parivar ಅನ್ನುವಂತಹ ಹೆಸರನ್ನೇ ಈಗ campaign ಗೆ ಬಳಸಿಕೊಳ್ಳಲಾಗ್ತಾ ಇದೆ. ಜೆ ಪಿ ನಡ್ಡಾ ಅವರ ಖಾತೆಯಲ್ಲೂ ಕೂಡ ಅಷ್ಟೇ Modi Ka Parivar ಅನ್ನೋದನ್ನ ಬ್ರಾಕೆಟ್ ಅಲ್ಲಿ ನೋಡಬಹುದು. ಜ ಜೆ ಪಿ ನಡ್ಡಾ ಅವರು ಕೂಡ Modi Ka Parivar ಅಂತ ಅಮಿತ್ ಶಾ ಅವರಿಂದ ಹಿಡಿದು ರಾಜ್ಯ ನಾಯಕರು ಆರ್ ಅಶೋಕ್ ತನಕವೂ ಕೂಡ Modi Ka Parivar ಅನ್ನೋದನ್ನ ಬಳಕೆ ಮಾಡಲಾಗ್ತಾ ಇದೆ. ಕಾರಣ ಏನಂತಂದ್ರೆ ಇಲ್ಲಿ ಮೋದಿ ಅವರ ಬಗ್ಗೆ ಅವಹೇಳನಕಾರಿಯಾಗಿ Lalu Prasad ಯಾದವ್ ಆಡಿರುವಂತಹ ಮಾತಿಗೆ ತಿರುಗೇಟು ಕೊಡೋದು, ಜೊತೆಗೆ ಈ ಸಂದರ್ಭ ಒಂದು ರೀತಿಯಲ್ಲಿ campaign ತರದಲ್ಲಿ ನಿತಿನ್ ಗಡ್ಕರಿ Modi Ka Parivar ಅಂತ ಬರೆದಿರೋದನ್ನ ಗಮನಿಸಬಹುದು. ಇಲ್ಲಿ ನಾವೆಲ್ಲರೂ ಕೂಡ ಮೋದಿ ಪರಿವಾರದವರೇ, ನಿನ್ನ ಬಳಿ ಪರಿವಾರವಿಲ್ಲ, ಹಿಂದೂ ಅಲ್ಲ ಅನ್ನುವ ರೀತಿಯ ಮಾತುಗಳನ್ನೇನು Lalu Prasad ಯಾದವ್ ಹೇಳಿದ್ರು, ಪರಿವಾರವೇ ಇಲ್ಲ ಅನ್ನುವಂತಹ ಮಾತಿಗೆ ಪ್ರತ್ಯುತ್ತರವಾಗಿ ಯಾರು ಹೇಳಿದ್ದು ಪರಿ ಪರಿವಾರ ಇಲ್ಲ ಅಂತ, ನಾವೆಲ್ಲರೂ ಕೂಡ Modi Ka Parivar ಅನ್ನುವ ರೀತಿಯಲ್ಲಿ ಪಿಯೂಷ್ ಗೋಯಲ್ ಗಮನಿಸಬಹುದು. ಎಕ್ಸ್ ಖಾತೆಗಳಲ್ಲಿ ಹೆಸರನ್ನ ಬದಲಾಯಿಸಿರೋದು, ಆಡ್ ಮಾಡಿರೋದು.